Madam, madam,
ಆ ಆ ಹೇಳಿ.
ಮೇಡಮ್, ಆಕ್ಟರ್ ಸಾಧನಾ ಮೇಡಮ್ ಮನೆ ಇದೆ ತಾನೆ?
ಹೌದು, ಇದೆ.
ಸಾಧನಾ ಮೇಡಮ್ ಹತ್ರ ಅಗ್ರಿಮೆಂಟಲ್ಲಿ ಸೈನ್ ತಗೋ ಅಂತ ಮ್ಯಾನೇಜರ್ ಕಳಿಸ್ಕೊಟ್ರು ಮೇಡಮ್.
ಆಯ್ತು, ಒಳಗ್ ಬನ್ನಿ.
ಹಾಂ ಮೇಡಮ್, ನಾನು ಓಹೋ ಪ್ರೊಡಕ್ಷನಿಂದ ಬರ್ತಾ ಇದ್ದೀನಿ ಮೇಡಮ್.
ಆ ಹಾ.
ಸಾಧನಾ ಮೇಡಮ್ ನಾನು ನೋಡ್ಬಿಟ್ಟು ನಮ್ಮ ಸಾರು ಈ ಅಗ್ರಿಮೆಂಟ್ನಲ್ಲಿ ಸೈನ್ ತೊಗೊಂಡು ಬಾ ಅಂತ ಹೇಳಿದ್ರು.
ಸರಿ ಕೊಡಿರಿ, ಹಾಕ್ತೀನಿ.
ಇಲ್ಲ, ಸಾಧನಾ ಮೇಡಮ್ ಹತ್ರನೇ ಸೈನ್ ತೊಗೋಬೇಕು.
ನಾನೇನಪ್ಪ ಆಕ್ಟ್ರೆಸ್ ಸಾಧನಾ?
ಅಯ್ಯೋ ಮೇಡಮ್, ಜೋಕ್ ಮಾಡಿದ್ರೆ ಸಾಧನಾ ಮೇಡಮ್ ಕರೀರಿ ಮೇಡಮ್.
ಜೋಕ್ ಮಾಡ್ತಿಲ್ಲಪ್ಪ, ನಾನೇ ನೀನ್ ಹುಡ್ಕೊಂಬಂದ್ ಸಾಧನಾ ಮೇಡಂ. ಆಕ್ಟ್ರೆಸ್ ಸಾಧನಾ ನಾನೇನಪ್ಪ.
ಮೇಡಮ್, ನನಗೆ ಟೈಮ್ ಆಗ್ತಾ ಇದೆ, ಮ್ಯಾನೇಜರ್ ಲೇಟಾಗಿ ಹೋದರೆ ಬೈತಾರೆ. ಪ್ಲೀಸ್ ಮೇಡಮ್, ಬೇಗ ಕರೀರಿ.
ಅಲ್ಲ, ನಿನಗ್ ಎಷ್ಟ್ ಸಲನಪ್ಪ ಹೇಳೋದು? ನಾನೇ ಸಾಧನಾ ಅಂದ್ರೆ ಯಾಕಪ್ಪ ನಂಬ್ತಾನೇ ಇಲ್ಲ ನೀನು?
ಮೇಡಮ್, ಹೋಗಿ ಮಕ್ಳ ಹತ್ರ ಬೇಕಾದರೆ ಹೇಳಿ ನೀವೇ ಸಾಧನ ಅಂತೇಳಿ, ಅವ್ರು ಬೇಕಾದ್ರೆ ನಂಬ್ತಾರೆ.
ಹ್ಮ್.
ನನ್ನ ಏಮರ್ಸ್ಬೇಡಿ ಮೇಡಮ್, ನಾನು ನಂಬೋದಿಲ್ಲ.
ಎಲ್ಲ ನನ್ ಕರ್ಮ. ನನ್ನ ನಂಬಪ್ಪ, ನಾನೇ ಸಾಧನಾ. ಸರಿ, ಒಂದ್ನಿಮಿಷ ಇರು, ನಾನ್ ಒಳಗ್ ಹೋಗ್ಬರ್ತೀನಿ.
ಹ್ಞೂ ಮೇಡಮ್ ಹತ್ರ ಕೆಲಸ ಮಾಡ್ತಾ ಇರೋದು ಅಷ್ಟೊಂದು ಗಾಂಚಲಿ.
ಹಲೋ ಹಲೋ, ಹೇಳಪ್ಪ.
ಸಾಧನಾ ಮೇಡಮ್, ನೀವಾ?
ಹ್ಮ್.
ನಿಂತಿದ್ದೀರಲ್ಲ, ಕೂತ್ಕೊಳ್ಳಿ.
ಹ್ಮ್. ಏನೋ ಸೈನ್ ಮಾಡ್ಬೇಕಂತ ಹೇಳಿದ್ಯಂತೆ, ಏನ್ ಅಗ್ರಿಮೆಂಟ್ ಇದು?
ಮೇಡಮ್, ಅದು ನಮ್ಮ ಪ್ರೊಡ್ಯೂಸರ್ ಊರಿಂದ ಬಂದು ನಿಮ್ಮ ಹತ್ರ ಅಗ್ರಿಮೆಂಟಲ್ಲಿ ಸೈನ್ ಹಾಕೊಂಡು ಬರಕ್ಕೆ ಹೇಳಿದ್ರು ಮೇಡಮ್.
ಹ್ಮ್ ಹ್ಮ್.
ಅದಕ್ಕೆ ಮ್ಯಾನೇಜರ್ ನನ್ನನ್ನು ಕಳಿಸಿ ನಿಮ್ಮ ಹತ್ರ ಸೈನ್ ತೊಗೊಳಕ್ಕೆ ಹೇಳಿದ್ರು ಮೇಡಮ್.
ಓ, ಓಕೆ, ಕೊಡು.
ಹ್ಞೂ, ತಗೊಳ್ಳಿ ಮೇಡಮ್. ಹ್ಞೂ, ಅದರಲ್ಲಿ ಲಾಸ್ಟಲ್ಲಿ ಸೈನ್ ಹಾಕಿದ್ರೆ ಸಾಕು madam.
Hmm, okay.
Thank you madam.
Okay.
Madam, ನಾನು ಬಂದು ಅರ್ಧ ಗಂಟೆ ಮೇಲಾಯಿತು ಮೇಡಮ್.
ಹ್ಮ್ ಹ್ಮ್.
ನಿಮ್ಮ PA ಇದ್ದಾರಲ್ಲ, ಅವ್ರ ಹತ್ರ ಸಾಧನಾ ಮೇಡಮ್ ಕರೀರಿ ಅಂತ ಹೇಳಿದ್ರೆ ನಾನೇ ಸಾಧನಾ ನಾನೇ ಸಾಧನಾ ಅಂತೇಳಿ ನನ್ನ ಒಂದೇ ಟಾರ್ಚರ್ ಮಾಡಿಬಿಟ್ರು ಮೇಡಮ್.
<laughs> ಅದು ನಾನೇ.
ಸುಮ್ಮನೆ ಇರಿ ಮೇಡಮ್, ನೀವು ಕಾಮಿಡಿ ಮಾಡೋಕ್ಕೆ ಶುರು ಮಾಡ್ಕೊಂಡ್ರಾ?
ನಿಜಾನೇನಪ್ಪ, ನೀನ್ ಹೇಳಿದ ಆ ಹುಡ್ಗಿ ನಾನೇ.
ಅಯ್ಯೋ ಮೇಡಮ್, ಅವ್ರ ಒಳಗೆ ನಿಮ್ಮ ಹತ್ರ ಬಂದು ಹೇಳಿ ನನ್ನನ್ನು ಏಮಾರ್ಸಕ್ಕೆ ನೋಡ್ತಾ ಇದ್ದೀರಾ, ಹಂಗೆ ತಾನೇ?
ಅಯ್ಯೋ, ಎಲ್ಲ ನನ್ ಹಣೆಬರ. ಏನಪ್ಪಾ, ಅದು ನಾನೇ ಅಂತ ಹೇಳ್ತಾ ಇದೀನಲ್ಲ.
ನಿಜಾನಾ? ನಂಬಕ್ಕೆ ಆಗ್ತಾಯಿಲ್ಲ ಮೇಡಮ್.
ಆಗ ಮೇಕಪ್ ಇಲ್ದೇ ಇದ್ದೆ, ಇವಾಗ ಒಳಗ್ ಹೋಗಿ ಮೇಕಪ್ ಹಾಕೊಂಡ್ ಬಂದೆ ಅಷ್ಟೇ.
ಹಾಂ, ಹಾಗಾದರೆ ಇಷ್ಟು ದಿನ ಮೇಕಪ್ನ ನೋಡಿನೇ ಏಮಾರ್ಬಿಟ್ವಾ? ನೀವು ಮೇಕಪ್ ಇಲ್ಲ ಅಂದರೆ ಆ ರೀತಿನೇ ಇರ್ತೀರಾ?
ಹ್ಮ್.
ನೀವು ಮೇಕಪ್ ಹಾಕಿದ್ರೇ ಇಷ್ಟೊಂದು ಚೆನ್ನಾಗಿರ್ತೀರಾ?
ಹೌದಪ್ಪ.
ಹಾಂ, ಸರಿಯಾಗೋಯ್ತು ಹೋಗಿ. ಸೈನ್ ಹಾಕ್ಬಿಟ್ರಲ್ಲ,
ಹ್ಮ್.
ತುಂಬ ಸಂತೋಷ ಮೇಡಮ್.
ಹ್ಮ್.
ಹ್ಞೂ, ಏನು ಮಾಯಾ ಕಣೋ ಇದು. ಹ್ಞೂ ಹ್ಞೂ.